ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ದಾಸಶ್ರೇಷ್ಠ ಕನಕದಾಸ ಸಮಾಜದಲ್ಲಿನ ಮೂಢನಂಬಿಕೆ, ಜಾತಿ ಪದ್ಧತಿ ಸೇರಿದಂತೆ ಅನಿಷ್ಟ ಪದ್ಧತಿಗಳ ವಿರುದ್ಧ ಧ್ವನಿ ಎತ್ತಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿದ ಮಹಾನ್ ದಾರ್ಶನಿಕರು ಎಂದು ಕುರುವ ಸಮಾಜದ ಗ್ರಾಮ ಹಿರಿಯರು ತಿಳಿಸಿದರು. ಅವರು ಪಟ್ಟಣದ ಸೋಮವಾರ ಕನಕದಾಸ ಜಯಂತಿ ಪ್ರಯುಕ್ತ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದರು. ಕನಕದಾಸರು ಒಂದು ವರ್ಗದ ಸೀಮಿತವಾಗಿಲ್ಲ. ಅವರು ಕಾವ್ಯ ಹಾಗೂ ಕೀರ್ತನೆಗಳ ಮೂಲಕ ಸಮಾಜದಲ್ಲಿ ಬೇರೂರಿದ್ದ ಕಂದಾಚಾರಗಳನ್ನು ಹೋಗಲಾಡಿಸಲು ಶ್ರಮಿಸಿ ಸಾಹಿತ್ಯಕ್ಕೆ ತನ್ನದೇ ಆದ ಕೊಡುಗೆ ನೀಡಿ ಎಲ್ಲರನ್ನೂ ಸಮಾನತೆ ದೃಷ್ಟಿಕೋನದಿಂದ ನೋಡುವಂತೆ ತಿಳಿಸಿ ವಿಶ್ವಮಾನವರಾದರು ಎಂದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಯುವಕರು, ಸರ್ವ ಜನಾಂಗದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡರು. ಕಮ್ಮಾರ ಅಯ್ಯಪ್ಪ ವರದಿಗಾರರೊಂದಿಗೆ ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಸಮುದಾಯಕ್ಕಷ್ಟೇ ಅಲ್ಲ, ಇಡೀ ರಾಷ್ಟ್ರಾದ್ಯಂತ ಎಲ್ರಿಗೂ ಬೇಕಾಗಿರುವಂತಹ ಹರಿದಾಸರು ಇವರು. ಎಲ್ಲ ಸಮಾಜಕ್ಕೂ ಕೂಡ ಸಮಾಜದ ಮೌಢ್ಯಗಳನ್ನು ತಿದ್ದುವಲ್ಲಿ ಅನೇಕ ಕೀರ್ತನೆಗಳನ್ನು ರಚಿಸಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ಚೇತನರು. ಅವರ ಜಯಂತಿಯನ್ನು ಮಾಡೋದ್ರ ಮೂಲಕ ನಾವು ಅವರ ಆದರ್ಶಗಳನ್ನು ಪಾಲಿಸಬೇಕಾಗತ್ತೆ. ಪಾಲಿಸೋದ್ರ ಮೂಲಕ ಅವರು ಅನೇಕ ಕೀರ್ತನೆಗಳನ್ನು ರಚಿಸಿದರು. ಅದರಲ್ಲಿ ಕೆಲವೊಂದು ಚರಿತ್ರೆ ಇವತ್ತು ಕೂಡ ನಮಗೆ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಕೊಡ್ತವೆ. ಅದರಲ್ಲಿ ರಾಮಧನ ಚರಿತೆ ಅಂತಕ್ಕಂಥದ್ದು ಕೂಡ ಒಂದು. ರಾಮಧನ ಚರಿತೆಯಲ್ಲಿ ಎರಡು ಧಾನ್ಯಗಳು ನಾನ್ ಮೇಲು ನಾನ್ ಮೇಲು ಅಂತ ಹೇಳ್ಬಿಟ್ಟು ಬಡ್ದಾಡ್ತಾ ಇದ್ವು. ಅದ್ರಾಗ ಅದನ್ನ ಕೇಳ್ಕೊಂಡು ರಾಜನ ಹತ್ರ ಬಂದಾಗ ರಾಜ ಹೇಳ್ತಾನೆ, ಇಬ್ಬರು ಕೂಡ ಒಂದು 6 ತಿಂಗಳ ಜೈಲ್ಗೆ ಹಾಕ್ಬಿಡು ಅಂತೇಳಿ. ಅಲ್ಲಿ ಎರಡು ಧಾನ್ಯಗಳು ಯಾವಪ್ಪ ಅಂದ್ರೆ ಒಂದು ರಾಗಿ ಮತ್ತು ಇನ್ನೊಂದು ಭತ್ತ, ಎರಡನ್ನ ಧಾನ್ಯಗಳು. ಆ ಎರಡು ಧಾನ್ಯಗಳು ನಾನ್ ಮೇಲು ನಾನ್ ಮೇಲು ಅಂತ ಬಡದಾಡ್ತಾ ಇರ್ಬೇಕಾದ್ರೆ ಅವು ಎರಡು ಧಾನ್ಯಗಳನ್ನ ಒಂದು 6 ತಿಂಗಳು ಜೈಲಿಗೆ ಹಾಕ್ಬಿಡ್ರಿ, ಆಮೇಲೆ ಅದು ಯಾವುದು ಮೇಲು ಅಂತ ಹೋದಾಗ ಎರಡು ಧಾನ್ಯಗಳನ್ನ ಒಂದು 6 ತಿಂಗಳಗಟ್ಟಲೆ ಶೇಖರಣೆ ಮಾಡಿಟ್ಟಾಗ ಭತ್ತ ಏನು ತನ್ನ ಅಸ್ತಿತ್ವವನ್ನು ಕಳ್ಕೊಂಡ್ಬಿಟ್ಟಿತ್ತು, ಆದ್ರೆ ರಾಗಿ ಹಾಗೆ ಉಳಿದಿತ್ತು. ಆಗ ರಾಗಿಗೆ ಒಂದು ಮಹತ್ವ ಸಿಗುತ್ತೆ. ಅದನ್ನ ತಮ್ಮ ಕೀರ್ತನೆಗಳ ಮೂಲಕ ತೋರಿಸಿಕೊಟ್ಟಿರ್ತಕ್ಕಂಥ ಮಹಾನ್ ಚೇತನರು. ಅವರ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಪಾಲಿಸ್ಕೊಳ್ಳೋಣ, ಅವರಂತೆ ನಡೆಯೋಣ ಅಂತಕ್ಕಂಥ ನಾಲ್ಕು ಮಾತುಗಳನ್ನ ಹೇಳ್ತಾ ನನಗೆ ಎರಡು ಮಾತುಗಳ ಮಾಡ್ಲಿಕ್ಕೆ ಅವಕಾಶ, ನಾಲ್ಕು ಮಾತುಗಳು ವಿರಾಮ.